ಇಂದು ಗಂಗಾವತಿ ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಪೂಜ್ಯ ಗುರುಜಿ ಶ್ರೀ HR ನಾಗೇಂದ್ರಜಿ ಅವರ ಆಶೀರ್ವಾದದಿಂದ ಎಸ್ ವ್ಯಾಸಯೋಗ ಅನುಸಾಧನಾ ಸಂಸ್ಥಾನ ಸಹಯೋಗದೊಂದಿಗೆ ಮತ್ತು ಸ್ಫೂರ್ತಿ ಆಯುರ್ವೇದ ಮೆಡಿಕಲ್ ಕಾಲೇಜು, ಪತಂಜಲಿ ಯೋಗ ಸಮಿತಿ, ಆರ್ಟ್ ಆಫ್ ಲಿವಿಂಗ್, ಸಹಜ ಯೋಗ ಪ್ರತಿಷ್ಠಾನ, ಶ್ರೀರಾಮಚಂದ್ರ ಮಿಷನ್, ಪಿರಾಮಿಡ್ ಧ್ಯಾನ ಕೇಂದ್ರ, ಶ್ರೀ ಬಸವ ಬಳಗ ಹಾಗೂ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಸಮಿತಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆರು ಆಶ್ರಯಗಳಲ್ಲಿ ಆಯೋಜಿತವಾದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಭಾಗವಹಿಸಿ ಯೋಗಪಟುಗಳೊಂದಿಗೆ ಯೋಗಾಸನ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ SHP Andral ಅವರಿಗೆ ಯೋಗಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಶ್ರೀ ಪರಣ್ಣ ಮುನವಳ್ಳಿ, ಮಾಜಿ ಸಂಸದರಾದ ಶ್ರೀ ಶಿವರಾಮೇಗೌಡರು, ನಗರಸಭಾಧ್ಯಕ್ಷರಾದ ಶ್ರೀಮತಿ ಹಿರೇಬಾಯಿ, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ರಮೇಶ್ ಚೌಡ್ಕಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ನಟೇಶ್ ಹಾಗೂ ವಿವಿಧ ಯೋಗ ಸಂಸ್ಥೆಗಳ ಸದಸ್ಯರಾದ ಶ್ರೀ ಮಲ್ಲಿಕಾರ್ಜುನ್ ಹುಳುವಿ, ಶ್ರೀ ಬಸವರಾಜ್ ತವಡಿ, ಶ್ರೀ ಶಾಂತವೀರಸ್ವಾಮಿ, ಶ್ರೀ ರಘುನಾಥ್ ಪವಾರ್, ಶ್ರೀ ನಾರಾಯಣ, ಶ್ರೀ ರಾಜುಲಾಲ್, ಶ್ರೀ AK Mahesh Kumar, Shri Prabhu Chavadi ಸೇರಿದಂತೆ ಅನೇಕ ಗಣ್ಯರು ಮತ್ತು ಯೋಗಪಟುಗಳು ಉಪಸ್ಥಿತರಿದ್ದರು.